ನಾವು ಯಾರನ್ನಾದರೂ ನಂಬಿ ಮೋಸ ಹೋಗುವುದಕ್ಕಿಂತ ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ ನಾವು ಅಂದುಕೊಂಡಿದ್ದನ್ನು ಸಾಧಿಸಬಹುದು. ಯಾರು ಅನ್ಯಾಯ ಕಂಡು ಧ್ವನಿ ಎತ್ತುವರೋ ಅಂಥವರು ಒಂಟಿಯಾಗಿಯೇ ಇರುತ್ತಾರೆ, ಆದರೆ ದುರ್ಬಲರಾಗಿರುವುದಿಲ್ಲ. ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು, ಆದರೆ ಅವನಲ್ಲಿ ಆತ್ಮಸ್ಥೈರ್ಯ ಹೊಂದಿರಬೇಕು. ಜೀವನದಲ್ಲಿ ಶಾಂತಿ ಇರಬೇಕಾದರೆ ನಿಮ್ಮಲ್ಲಿ ತಾಳ್ಮೆ, ನಿಸ್ವಾರ್ಥ ಭಾವನೆ ಹಾಗೂ ಮಾತಿನಲ್ಲಿ ಹಿಡಿತವಿರಬೇಕು. ಆಗ ಎಲ್ಲವೂ ಸುಂದರವಾಗಿಯೇ ಕಾಣುವುದು ಹಾಗೂ ಖುಷಿಯ ವಾತಾವರಣವು ಸೃಷ್ಟಿಯಾಗುವುದು. ಯಾವಾಗ ನಮ್ಮ ತಪ್ಪಿನ ಅರಿವು ನಮಗೆ ಆಗುವುದು ಅಂದು ನಾವು ಒಳ್ಳೆಯ ವ್ಯಕ್ತಿಯಾಗಿ ಪರಿಚಯವಾಗುವೆವು ಹಾಗೂ ಆ ತಪ್ಪಿನಿಂದಲೇ ನಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವು ಶುರುವಾಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.